ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ ಅವರು ರಚನೆ ಮಾಡಿರುವಂತಹ ವಿಶ್ವ ಸಂಸ್ಕೃತಿಯ ಮಹಾಯಾನ ಗದ್ಯ ಮಹಾಕಾವ್ಯ ಬಿಡುಗಡೆ ಸಮಾರಂಭ ಜರುಗಿತು. ಬಾಗಲಕೋಟೆಯ ನವನಗರದ ಕಲಾಭವನದಲ್ಲಿ ಗ್ರಂಥವನ್ನು ಜಗದ್ಗುರು ಫಕೀರ್ ದಿಂಗಾಲೇಶ್ವರ ಮಹಾಸ್ವಾಮೀಜಿಗಳು ಬಿಡುಗಡೆ ಮಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ ಮಾತನಾಡಿ, ಸಾಧನೆ ಮಾಡಬೇಕು ಎಂಬ ಹಂಬಲವಿದ್ದರೆ ಎಂಥ ಕಠಿಣ ಕೆಲಸವೂ ಮಾಡಲು ಸಾಧ್ಯವಿದೆ. ರಾಜಕೀಯ ಅಷ್ಟೇ ಅಲ್ಲದೆ ಸಾಹಿತ್ಯವಾಗಿಯೂ ಬೆಳೆದು ಬಂದಿದ್ದು, ವಿಶ್ವ ಸಂಸ್ಕೃತಿಯ ಮಹಾಯಾನ ಐದು ಸಂಪುಟ ತಂದಿರುವುದು ಮಹಾನ್ ಏನ್ ಕೆಲಸ ಅಲ್ಲ. ನಾನು ಮುಖ್ಯಮಂತ್ರಿ ಆಗಲು ಹೈಕಮಾಂಡ್ ಮುಖ್ಯವಾಗಿದ್ದಿಲ್ಲ. ನನ್ನ ಜಾತಿಯವರು ಶಾಸಕರು ಇಲ್ಲವಾದರೂ ಎಲ್ಲ ಶಾಸಕರು ನನ್ನ ಹೆಸರು ಸೂಚಿಸುವ ಮೂಲಕ ಮುಖ್ಯಮಂತ್ರಿ ಆಗುವಂತೆ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ತಾವು ಸಿಎಂ ಆಗಿದ್ದ ಸಮಯದಲ್ಲಿ ಹಲವು ಕ್ರಾಂತಿಕಾರ ಯೋಜನೆ ಜಾರಿ ಮಾಡಿದ್ದೇನೆ ಎಂದರು.
ಯಾಕಂದರೆ ಆಯುಷ್ಯ ಯಾರಿಗೂ ಕಾಯುವುದಿಲ್ಲ, ನಿಮಗೆ ಶಕ್ತಿ
ಸಮಾರಂಭದಲ್ಲಿ ದಿಂಗಾಲೇಶ್ವರ ಸ್ವಾಮೀಜಿ ಮಾತನಾಡಿ, ವೀರಪ್ಪ ಮೊಯ್ಲಿ ಅವರು ರಚನೆ ಮಾಡಿರುವಂತಹ ಕೃತಿಗಳ ಬಗ್ಗೆ ಗುಣಗಾನ ಮಾಡಿದರು.
ಈಗ ಬಹಳ ಸುಸ್ಪಷ್ಟವಾಗಿ
ಇದೇ ಸಮಯದಲ್ಲಿ ಮಾಜಿ ಸಚಿವರಾದ S R Patil, H M Revanna ಸೇರಿದಂತೆ ಇತರ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ಮಾಜಿ ಮುಖ್ಯಮಂತ್ರಿಗಳ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಪ್ರೇಕ್ಷಕರು ಹೆಚ್ಚಾಗಿ ಕಂಡುಬಂದಿಲ್ಲ.
ಸಾಧಾರಣ ಹದಿನಾರು ಹದಿನೇಳು ಹದಿನೇಳನೇ
ಹೀಗಾಗಿ ಚೇರುಗಳು ಖಾಲಿ ಖಾಲಿ ಆಗಿ ಕಂಡುಬಂದಿರುವುದು ಸಾಹಿತ್ಯ ವಲಯದಲ್ಲಿ ಅಸಮಾಧಾನ ವ್ಯಕ್ತವಾಯಿತು.
ಮುಂದೆ ಒಂದು ಮೂರು ಶತಮಾನ ಅಂತ ಬರ್ಬೋದು. ಆಮೇಲೆ ಕೊನೆಗೆ ಇಪ್ಪತ್ತು ಇಪ್ಪತ್ತು ಮಾಡ್ತೇನೆ.
ಸಿಎಂ ಸ್ಥಾನ ಶಾಶ್ವತವಲ್ಲ, ಆದರೆ ಮುಖ್ಯಮಂತ್ರಿ ಇದ್ದಾಗ ಯಾವ ಕೆಲಸ ಕಾರ್ಯ ಮಾಡಿದ್ದಾರೆ ಎಂಬುದು ಶಾಶ್ವತವಾಗಿ ಉಳಿಯುತ್ತದೆ ಎಂದು ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ ತಿಳಿಸಿದ್ದಾರೆ.
ನಾನು ಮುಖ್ಯಮಂತ್ರಿ
ಅವರು ಬಾಗಲಕೋಟೆಯ ವಿದ್ಯಾಗಿರಿಯಲ್ಲಿ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ ಸಿಎಂ ಸ್ಥಾನದ ಬದಲಾವಣೆ ವಿಚಾರವಾಗಿ ಪ್ರತಿಕ್ರಿಯೆ ನೀಡಿದ್ದಾರೆ.
ಇದೆಲ್ಲ ಇತಿಹಾಸದ
ನಾನು ಸಿಎಂ ಆಗಿದ್ದೆ, ನಿಜಲಿಂಗಪ್ಪ ಸಿಎಂ ಆಗಿದ್ರು, ಅದೆಲ್ಲ ಶಾಶ್ವತನಾ? ಆ ಥರ ಯಾರೂ ಸಿಎಂ ಶಾಶ್ವತವಲ್ಲ. ಅವರವರ ಅವಧಿಯಲ್ಲಿ ಏನು ಮಾಡಬೇಕು ಅದನ್ನು ಮಾಡುತ್ತಾರೆ. ಈಗೇನು ಸಿಎಂ ಆಗಲಿ ಯಾವುದೇ ಸಿಎಂ ಆಗಲಿ ಅದರ ಬಗ್ಗೆ ಚಿಂತೆ ಮಾಡಬಾರದು. ಈಗ ನೀವು ಸಿಎಂ ಸ್ಥಾನದಲ್ಲಿ ಇದ್ದಷ್ಟು ಟೈಮು ಕೆಲಸ ಮಾಡಬೇಕು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಪರೋಕ್ಷವಾಗಿ ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ ತಿಳಿಸಿದ್ದಾರೆ.
ತೊಂಬತ್ತ ಐದನೇ ಇಸ್ವಿವರೆಗೆ
ಧರ್ಮಸ್ಥಳದ ಪ್ರಕರಣ ಎಸ್ಐಟಿ ತನಿಖೆ ವಿಚಾರ ಬಗ್ಗೆ ಮಾತನಾಡಿದ ಅವರು, ಈ ಪ್ರಕರಣದಲ್ಲಿ ಬಿಜೆಪಿಯವರು ರಾಜಕೀಯ ಮಾಡುತ್ತಿದ್ದಾರೆ.
ಸಂಘಟನೆ
ಆದರೆ ನಮ್ಮ ಸರ್ಕಾರ ಇದರಲ್ಲಿ ಯಾವುದೇ ರಾಜಕೀಯ ಮಾಡಬಾರದು.
ವೀರೇಂದ್ರ ಪಾಟೀಲ್
ಅದು ಆರಾಧಿಸುವ ಸ್ಥಳವಾಗಿದ್ದು ಸತ್ಯಾಸತ್ಯತೆಗೆ ಹೊರಗೆ ಬರಬೇಕು. ಆ ಸತ್ಯಾಸತ್ಯತೆ ಗೊತ್ತಾಗಬೇಕಾದರೆ ತನಿಖೆಯಿಂದ ಆಗಬೇಕು.
ಮುಖ್ಯಮಂತ್ರಿ ಹಾಗೆ
ಆದರೆ ಜನರಲ್ಲಿ ಅಲ್ಲಿನ ಆತಂಕ ಅಭಿಪ್ರಾಯ ಹೋಗಲಾಡಿಸಬೇಕು ಎಂದು ತಿಳಿಸಿದರು.
ತೊಂಬತ್ತ
ಏನೆಲ್ಲ ಹೇಳಿದ್ದಾರೆ ನೋಡೋಣ ಬನ್ನಿ.
ಅನುದಾನ.
ಕೇಂದ್ರದಲ್ಲಿ ನೋಡಿ, ಯಾವುದು ಶಾಶ್ವತ ಅಲ್ಲ.
ಹ್ಞೂ
ನಾನು ಸಿ ಎಂ ಆಗಿದ್ದೆ, ಶಾಶ್ವತನ?
ಇಲ್ಲ.
ಅಥವಾ ಯಾರಾದರೂ ನಿಜಲಿಂಗಪ್ಪನವರು ಸಿ ಎಂ ಆಗಿದ್ದೆ, ಅವರು ಶಾಶ್ವತನ? ಆ ಥರ ಯಾರೂ ಶಾಶ್ವತ ಅಲ್ಲ. ಅವರವರ ಅವಧಿಗೆ ಯಾರ್ಯಾರು ಏನೇನು ಮಾಡಬೇಕು ಅದನ್ನು ಮಾಡ್ತಾರೆ, ಮಾಡಬೇಕು. ಅದರ ಬಗ್ಗೆ ಹೆಚ್ಚು ಮುಕ್ ಪ್ರಧ ಈಗಿನ ಮುಖ್ಯಮಂತ್ರಿ ಆಗಲಿ ಯಾವುದೇ ಮುಖ್ಯಮಂತ್ರಿ ಆಗಲಿ ಚಿಂತೆ ಮಾಡಬಾರ್ದು.
ಹ್ಞೂ
ಆ ಈಗ ನಿಮಗೆ ಎಷ್ಟು ಟೈಮ್ ಇದೆ ಅದರಲ್ಲಿ ಕೆಲಸ ಮಾಡಿ, ಜನರಿಗೆ ತೋರಿಸಿ.
ಸರ್, ಈಗ ಗ್ಯಾ
ಹಾಗೆ ಅಷ್ಟು ಹಗುರವಾಗಿ ಮಾತಾಡಬಾರ್ದು. ಈ ದೇಶದಲ್ಲಿ ಹಂಗರ್ ಇಂಡೆಕ್ಸ್ ಇದೆ, ನೋಡಿದ್ದೀರಾ? ವರ್ಲ್ಡ್ ಇಂಡೆಕ್ಸ್, ಅದರಲ್ಲಿ ನಮ್ಮ ಸ್ಥಾನ ಏನಿದೆ? ಅತಿ ಕೆಳಗಿನ ಹಂತದಲ್ಲಿದೆ. ಆದ್ದರಿಂದ ಹಸಿವಿನಿಂದ ಹಸಿವಿನಿಂದ ಜನ ಈ ರಾಷ್ಟ್ರವನ್ನು ಮುಕ್ತ ಮಾಡಬೇಕು. ಅದೇ ಪ್ರಕಾರ ಹ್ಯಾಪಿನೆಸ್ ಇಂಡೆಕ್ಸ್ನಲ್ಲಿ ನಾವು we are in the lowest. ಜನಗಳನ್ನು ಸಂತೋಷವಾಗಿಡಬೇಕು. ಆದ್ದರಿಂದ ಅನೇಕ ರೀತಿಯಲ್ಲಿ ಈ ಗ್ಯಾರಂಟಿಗಳು ಈ ರೀತಿಯ ಅಸಮತೋಲನ ಏನಿದೆ, ಏರು ತಗ್ಗಿದೆ, ಅದನ್ನು ಸರಿಪಡಿಸತಕ್ಕಂಥ ಕೆಲಸವನ್ನು ಈ ಗ್ಯಾರಂಟಿಗಳು ಮಾಡ್ತವೆ.
ಹಾಂ ಸರ್.
ಆಯಿತು, ಎಂಬತ್ತರಲ್ಲಿ ಆಗಲಿಲ್ಲ, ತೊಂಬತ್ನಾಲ್ಕು ತೊಂಬತ್ತೆರಡರಲ್ಲಿ ಆಯಿತಾ? ನಾನು ಎರಡು ವರ್ಷದಲ್ಲಿ ಒಬ್ಬ ಐವತ್ತು ವರ್ಷದಲ್ಲಿ ಏನು ಸಾಧನೆ ಮಾಡಬೇಕು ಅದನ್ನು ಮಾಡಿದೆ. ಅದರಲ್ಲಿ ಮುಖ್ಯ ಎಷ್ಟು ವರ್ಷದ ಮುಖ್ಯಮಂತ್ರಿ ಆಗಿದ್ದರೆ ಅಂತೇಳಿ ಲೆಕ್ಕ ಅಲ್ಲ.
ಸಾಧನೆ ಏನು ಮಾಡಿದೆ ಅನ್ನೋದು ಮುಖ್ಯ ಸರ್.
ಆ ಸಾಧನೆ ಏನು ಮಾಡಿದರೆ, ಈಗ ನಿಮ್ಮ ಆಲ್ಮಟ್ಟಿ ಡ್ಯಾಮ್ ಇದೆ, ಅದು ಅರವತ್ನಾಲ್ಕರಲ್ಲಿ ಆಗಿನ ಪ್ರಧಾನಮಂತ್ರಿಗಳಾದಂಥ ಅಲ್ಲ ಪ್ರಧಾನ ಅವರು ಮಂತ್ರಿಗಳಾಗಿದ್ದರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅದಕ್ಕೆ ಶಂಕುಸ್ಥಾಪನೆ ಮಾಡಿದರು.
ಹಾಂ. ಅಡಿಗಲ್ಲು. ಹಾಂ.
ಅಡಿಗಲ್ಲು ಹಾಕಿ ಮೇಲೆ ಅಡಿಗಲ್ಲೇ ಒಂದು ಇಂಚು ಮೇಲೆ ಬರಲಿಲ್ಲ.
ಹ್ಞೂ
ನಾನು ಆಲೋಚನೆ ಮಾಡಿದೆ, ಯಾಕೆ ಇದು ನಾನು ಮುಖ್ಯಮಂತ್ರಿ ಆದ ಕೂಡಲೇ ಮೊದಲು ಮಾಡಿದ ಕೆಲಸ ಅಂತ ಹೇಳಿದರೆ ಇದು ಯಾಕೆ ಮೇಲೆ ಬರಲಿಲ್ಲ, ಯಾಕೆ ಮೇಲೆ ತರಬಾರ್ದು ಅಂತೇಳಿ.
ಹ್ಞೂ
ಅದಕ್ಕೆ ಹಣದ ಕೊರತೆ ಭಾಳ ಪ್ರಮುಖವಾಗಿತ್ತು. ಅದಕ್ಕೆ ನಾನು ಈ ಕೃಷ್ಣ ಜಲಭಾಗ್ಯ ನಿಗಮ ಅಂತೇಳಿ ಒಂದು ಬಾಂಡ್ಸ್ ಒಂದು ಅಥಾರಿಟಿ ಕ್ರಿಯೇಟ್ ಮಾಡಿ ಅದರಲ್ಲಿ ಬಾಂಡ್ಸ್ನಲ್ಲಿ ಹಣ ರೈಸ್ ಮಾಡಿ ನಾವು ಕೆಲಸ ಶುರು ಮಾಡಿದ್ವಿ.
ಹ್ಞೂ
ಕೆಲಸ ಶುರು ಮಾಡಿ ಎರಡು ವರ್ಷದ ಎರಡು ಎರಡೂವರೆ ವರ್ಷ ಅವಧಿಯಲ್ಲಿ ಐನೂರ ಹದಿನೆಂಟು ಮೀಟರ್ ಏರಿಸಿದೆವು. ಆಮೇಲೆ ಆರು ಮೀಟರ್ ಐದು ಮೀಟರ್ ಏನೋ ಗೇಟ್ ಮಾಡಬೇಕು ಅಂತೇಳಿ ಪ್ಲಾ ಅಂದಿನ ಪ್ಲಾನಿಂಗ್ ಕಮಿಷನಿಂದ ಎಪ್ರೂವಲ್ ತಗೊಂಡೆವು, ಗೇಟ್ ಹಾಕ್ಬೋದು ಅಂತೇಳಿ. ಗೇಟು ನಾನು ಫಿಕ್ಸು ಮಾಡಿದ್ದೆ.
ಹ್ಞೂ ಹ್ಞೂ
ಆದರೆ ಕೆಲವು ರಾಷ್ಟ್ರಮಟ್ಟದ ಅಧಿಕಾರದ ಬದಲಾವಣೆಯಿಂದಾಗಿ, ಇಲ್ಲಿ ರಾಜ್ಯ ಮಟ್ಟದ ಅಧಿಕಾರದ ಬದಲಾವಣೆಯಿಂದಾಗಿ ನಾನು ಏನು ಅದು ಈಗಲೂ ನೀವು ನೋಡ್ಬೋದು, ಅಲ್ಲಿ ಕೆಳಗಡೆ ಇದೆ ಆ ಗೇಟ್ಸ್ಗಳು ಕತ್ತರಿಸಿ ಹಾಕಿದರು.
ಹೌದು ಸರ್. ಹೌದು ಹೌದು. ಹ್ಞೂ
ಆಗಿನ ಅಧಿಕಾರದವರು ಕತ್ತರಿಸಿ ಅದರ ಮೂಲೆ ಸೇರಿಸಿದ್ರು. ಇವತ್ತಿಗೂ ಆ ಗೇಟನ್ನು ರೀಫಿಕ್ಸ್ ಮಾಡಲಿಕ್ಕಾಗಲಿಲ್ಲ.
ಹ್ಞೂ
ನಾನು ಏನು ವಾದ ಮಂಡನೆ ಮಾಡಿದ್ದೇನೆ, ಯಾವ ಆಧಾರದ ಮೇಲೆ ನಾನು ಗೇಟ್ ಫಿಕ್ಸ್ ಮಾಡಿದ್ದೇನೆ, ಅದನ್ನು ಸುಪ್ರೀಂ ಕೋರ್ಟು ಒಪ್ಪಿದೆ.
ಓಕೆ. ಹಾಂ.
ಆದರೆ ಒಪ್ಪಿದ ಮೇಲೂ ಕೂಡ ನಾಲ್ಕೈದು ವರ್ಷದಿಂದ ಗೇಟ್ ಫಿಕ್ಸ್ ಮಾಡಲಿಕ್ಕೆ ಆಗಲಿಲ್ಲ.
ಹ್ಞೂ ಹ್ಞೂ ಸರ್.
ಇದೆಲ್ಲ ಘಟನೆಗಳು.
ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ ಅವರು ತಮ್ಮ ಪುಸ್ತಕ ಬಿಡುಗಡೆ ಸಮಾರಂಭ ನಂತರ ನವನಗರದಲ್ಲಿರುವಂತಹ ಕಾಂಗ್ರೆಸ್ ಪಕ್ಷದ ಕಚೇರಿಗೆ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಮುಂಬರುವ ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕ್ ಪಂಚಾಯತ್ ಚುನಾವಣೆಗಳಿಗೆ ಪಕ್ಷವನ್ನು ಸಂಘಟಿಸಿ ಅಧಿಕಾರಕ್ಕೆ ತರುವ ನಿಟ್ಟಿನಲ್ಲಿ ಕಾರ್ಯಗತರಾಗಬೇಕೆಂದು ಸಲಹೆ ನೀಡಿದರು.
ಯಾಕೆ ಮತ್ತು ಹಣ ಯಾಕೆ ಬರಬೇಕು ಇರುವುದು. ವಾಗಿ ರಾಜಕೀಯವನ್ನು ಇವತ್ತು ಕಾಂಗ್ರೆಸ್ ನಾವು ಎಲ್ಲಾದರೂ ಎಡವಿದ್ರೆ, ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರದೇ ಇದ್ದರೆ ಈ ದೋಷ ಈ ದೋಷವನ್ನು ಪರಿಹಾರ ಮಾಡಬೇಕು. ಆಗ ಇಂದಿರಾ ಗಾಂಧಿ ಕಟ್ಟಿ ಮತ್ತೆ ಬಾಗಲಕೋಟೆ ಜಿಲ್ಲೆ ಅದು ಪುನರ್ ಪುನರ್ ಒಂದು ಕಾಲದಲ್ಲಿ ಎಲ್ಲ ಒಳ್ಳೆಯ ಜಿಲ್ಲೆ ಇದು. ನಾನು ನಾನು ಸಾಕಷ್ಟು ಕಾನ್ಸ್ಟಿಟ್ಯೂನ್ಸಿ ಕಾನ್ಸ್ಟಿಟ್ಯೂನ್ಸಿಗೆ ಸಂಚಾರ ಮಾಡಿದ್ದೇನೆ, ನನಗೆ ಗೊತ್ತಿದೆ. ಒಳ್ಳೆ ಪ್ಲಸ್ ಪ್ಲಸ್ ಜಾಗ, ಸಾಕಷ್ಟು ಸರ್ಕಾರ ಕೂಡ ಇಲ್ಲಿ ಕೆಲಸ ಮಾಡಿದೆ. ಆದ್ದರಿಂದ ತಾವೆಲ್ಲ ಕೂಡಿ ಕಾಂಗ್ರೆಸ್ ಪಕ್ಷವನ್ನು ಮತ್ತೆ ಸಂಘಟನೆ ಮಾಡಿ ಈ ಭಾಗದಲ್ಲಿ ಶಕ್ತಿಯುತವಾಗಿ ಬೆಳೆಸಬೇಕು. ಜಿಲ್ಲಾ ಪಂಚಾಯತು, ತಾಲೂಕು ಪಂಚಾಯತು, ಪಂಚಾಯತ್ ಚುನಾವಣೆ ಪುನಃ ಬರ್ತಾ ಇದೆ. ಅದಕ್ಕೆ ಸುಸಜ್ಜಿತವಾಗಿ ನಿಮ್ಮ ಪಕ್ಷವನ್ನು ಕಟ್ಟಬೇಕು ಅಂತೇಳಿ ಪ್ರಾರ್ಥನೆ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಎಪ್ಪತ್ತೆಂಟನೇ ಹುಟ್ಟುಹಬ್ಬದ ನಿಮಿತ್ತ ಯುವ ಮುಖಂಡರಾದ ಹೊಳಬಸ ಶೆಟ್ಟರ್ ಅವರ ನೇತೃತ್ವದಲ್ಲಿ ಐತಿಹಾಸಿಕ ಹಿನ್ನೆಲೆ ಹಾಗೂ ಧಾರ್ಮಿಕ ಕ್ಷೇತ್ರ ಆಗಿರುವಂಥ ಬಾದಾಮಿ ಬನಶಂಕರಿ ದೇವಾಲಯಕ್ಕೆ ಭೇಟಿ ನೀಡಿ ದೇವಿಗೆ ವಿಶೇಷ ಅಭಿಷೇಕ ಹಾಗೂ ಪೂಜೆ ಪುನಸ್ಕಾರ ಸಲ್ಲಿಸಿದರು. ನಂತರ ಬಾದಾಮಿ ನಗರದ ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು, ಹಾಲು, ಬ್ರೆಡ್ ವಿತರಿಸಿದರು. ಇದೇ ಸಂದರ್ಭದಲ್ಲಿ ಹೊಳಬಸ ಶೆಟ್ಟರ್ ಅವರು ಮಾತನಾಡಿ, ರಾಜ್ಯದ ಮುಖ್ಯಮಂತ್ರಿ ಇನ್ನೂ ತಮ್ಮ ಅಧಿಕಾರಾವಧಿಯಲ್ಲಿ ಯಶಸ್ಸು ಹೊಂದಿಲ್ಲ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದಂಥ ಬ್ಲಾಕ್ ಅಧ್ಯಕ್ಷರಾದ ಹನುಮಂತಗೌಡ ಎ- ಎಕ್ಕಪ್ಪನವರ್, ಹಿರಿಯರಾದ ಮುಚಗಂಡಯ್ಯ ಹಂಗರಗಿ, ಪಿ ಆರ್ ಗೌಡರ್, ಹನುಮಂತ್ ದೇವರಮನಿ, ಮಲ್ಲಣ್ಣ ಎಲಿಗಾರ್, ರಾಜ್ ಮೊಹಮ್ಮದ್ ಬಾಗವಾನ್ ಸೇರಿದಂತೆ ಇತರ ಮುಖಂಡರು ಉಪಸ್ಥಿತರಿದ್ದರು.
ಎಪ್ಪತ್ತೆಂಟನೇ ವಸಂತಗಳಿಗೆ ಏನು ಇವತ್ತು ಜನ್ಮದಿನ ಕಾರ್ಯಕ್ರಮ ಐತಿ, ಆ ಕಾರ್ಯಕ್ರಮದ ನಿಮಿತ್ತ ತಾಯಿ ಬನಶಂಕರಿಯ ಆಶೀರ್ವಾದ ಅಭಿಷೇಕವನ್ನು ಸಿದ್ದರಾಮಯ್ಯ ಸಾಹೇಬರ ಹುಟ್ಟುಹಬ್ಬದ ನಿಮಿತ್ತ ಇವತ್ತು ಅಭಿಷೇಕವನ್ನು ಮಾಡಿಸ್ತಾ ಇದ್ದೀವಿ. ಬಾದಾಮಿ ಕ್ಷೇತ್ರದ ಸಿದ್ದರಾಮಯ್ಯ ಸಾಹೇಬರ ಅಭಿಮಾನಿ ಬಳಗದಿಂದ ಎಲ್ಲ ಮುಖಂಡರು ಸೇರಿ ಇವತ್ತು ತಾಯಿ ದರ್ಶನವನ್ನು ಮಾಡ್ತಾ ಇದ್ದೀವಿ. ಕರ್ನಾಟಕ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಬಡವರಿಗೆ ಬಡವರಿಗೆ ಒಂದು ಯೋಜನೆಗಳನ್ನು ತಂದಿರ್ತಕ್ಕಂಥದ್ದು. ಯಾವುದೇ ಜಾತಿ ಪಂಥ ಇಲ್ಲದೆ ಎಲ್ಲ ಜಾತಿ ಬಡವರಿಗೂ ಕೂಡ ರಾಜ್ಯದಲ್ಲಿ ಅವರಿಗೆ ಸರ್ಕಾರದ ಅನುಕೂಲ ಆಗಬೇಕು ಅನ್ನೋ ಒಂದು ಮಹದಾಸೆಯನ್ನು ಇಟ್ಕೊಂಡು ಐದು ಗ್ಯಾರಂಟಿ ಯೋಜನೆಯನ್ನಾಗಲಿ, ಹಲವಾರು ಯೋಜನೆ, ಸಾವಿರಾರು ಕೋಟಿ ಅನುದಾನವನ್ನು ನೀಡೋದರಾಗಲಿ ಒಬ್ಬ ಮಾಡಿದಂಥ ಯಾರಾದರೂ ಮುಖ್ಯಮಂತ್ರಿ ಇದ್ದರೆ ಅದು ಸಿದ್ದರಾಮಯ್ಯ ಬಿಟ್ಟರೆ ಇಡೀ ದೇಶದಲ್ಲಿ ಯಾರೂ ಇಲ್ಲ ಅಂತ ಹೇಳ್ಬೇಕು.
ಬಾಗಲಕೋಟೆಯ ವಿದ್ಯಾಗಿರಿಯಲ್ಲಿರುವಂಥ ಇಂಜಿನಿಯರಿಂಗ್ ಕಾಲೇಜಿನ ನೂತನ ಸಭಾಂಗಣದಲ್ಲಿ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘ ಹಾಗೂ ವಿಜಯವಾಣಿ ಪತ್ರಿಕೆಯಿಂದ ಸಂಗೀತ ಸಂಜೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಸಮಾರಂಭವನ್ನು ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಕಾರ್ಯಾಧ್ಯಕ್ಷರಾಗಿರುವಂಥ ವೀರಣ್ಣ ಚರಂತಿಮಠ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು.
ಸಮಾರಂಭದ ಸಾನ್ನಿಧ್ಯವನ್ನು ಚರಂತಿ ಮಠದ ಪ್ರಭು ಮಹಾಸ್ವಾಮಿಗಳು ವಹಿಸಿದ್ದರು. ಮುಖ್ಯ ಅತಿಥಿಯಾಗಿ ಜಿಲ್ಲಾ ಪಂಚಾಯತ್ನ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿರುವಂಥ ಶಶಿಧರ್ ಕುರೇರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿರುವಂಥ ಸಿದ್ಧಾರ್ಥ್ ಗೋಯಲ್ ಸೇರಿದಂತೆ ಇತರ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ಸಂಗೀತ ಸಂಜೆ ಹಿನ್ನೆಲೆ ಹಿಂದೂಸ್ತಾನಿ ಗಾಯಕರಾಗಿರುವಂಥ ಪದ್ಮಶ್ರೀ ಪಂಡಿತ್ ವೆಂಕಟೇಶ್ ಕುಮಾರ್, ಸಿತಾರವಾದಕರಾಗಿರುವಂಥ ಉಸ್ತಾದ್ ರಫೀಕ್ ಖಾನ್, ಅಂಕುಶ್ ಎನ್ ನಾಯಕ್ ಹಾಗೂ ಕೇಶವ್ ಜೋಶಿ, ಹೇಮಂತ್ ಜೋಶಿ, ನರೇಂದ್ರ ಎಲ್ ನಾಯಕ್, ಶ್ರೀದತ್ ಪ್ರಭು ಸೇರಿದಂತೆ ವಿವಿಧ ಕಲಾವಿದರು ತಮ್ಮ ಸಂಗೀತದ ಸಂಜೆಯ ಕಾರ್ಯಕ್ರಮವನ್ನು ನೀಡುವ ಮೂಲಕ ಪ್ರೇಕ್ಷಕರನ್ನು ರಂಜಿಸಿದರು.
ಸಂಗೀತ ಅಂತ ಹೇಳಿದರೆ ಬಹಳ ಜನರಿಗೆ ಇಷ್ಟ ಆಗುವಂಥದ್ದು. ನಮ್ಮಲ್ಲಿ ಸಂಗೀತ ಸ್ಕೂಲು, ಇನ್ನು ಫೈನ್ ಆರ್ಟ್ಸ್ ಕಾಲೇಜ್ ಮುಖಾಂತರ ಸಂಗೀತ ಕಾಲೇಜುಗಳನ್ನು ಮಾಡುವಂಥ ಒಂದು ವ್ಯವಸ್ಥೆಯಲ್ಲಿ ನಾವಿದ್ದೇವೆ. ಸಂಸ್ಥೆ ಮೊದಲಿನಿಂದಲೂ ಕ್ರೀಡೆ, ಸಾಹಿತ್ಯ, ಸಂಗೀತ ಇವುಗಳನ್ನೆಲ್ಲ ಪ್ರೋತ್ಸಾಹಿಸ್ತಾ ನೂರ ಹತ್ತೊಂಬತ್ತು ವರ್ಷಗಳ ಕಾಲ ಕೆಲಸ ಮಾಡಿದೆ. ಅದಕ್ಕಾಗಿ ಇವತ್ತು ವಿಜಯವಾಣಿಯವರು ಕೇಳಿಕೊಂಡಾಗ ನೀವು ಇದಕ್ಕೆ ಪ್ರಾಯೋಜಕತ್ವ ಕೊಡಬೇಕು ಅಂದಾಗ ನಾವು ಆಗಲಿ ಅಂತೇಳಿ ಒಪ್ಪಿಕೊಂಡು ಇವತ್ತು ಆ ಕಾರ್ಯಕ್ರಮ ನಡೆದಿದೆ. ಖ್ಯಾತ ಹಿಂದೂಸ್ತಾನಿ ಗಾಯಕರು ಬಹಳ ದಿವಸ ಆಗಿತ್ತು ವೆಂಕಟೇಶ್ ಕುಮಾರ್ ಅವರು ಇಲ್ಲಿ ಬರಬೇಕು, ಹನ್ನೆರಡು ವರ್ಷ ಆಗಿರ್ಬೋದು. ಸಾಗರದಲ್ಲಿ ಕೂಡ ಅವರ ಕಾರ್ಯಕ್ರಮ ಆಗಿದೆ. ಅವರು ಬಂದು ಅವರ ಸಂಗೀತ ಕಾರ್ಯಕ್ರಮ ಅಂದರೆ ಬಹಳಷ್ಟು ಅಚ್ಚುಮೆಚ್ಚು ನಮಗೆಲ್ಲ. ಹಾಗೆ ವೇದಿಕೆ ಮೇಲಿರುವಂಥ ಎಲ್ಲರಿಗೂ ಕೂಡ, ಸಂಗೀತಗಾರರಿಗೂ ಕೂಡ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ.
ಗಟ್ಟಿಯಾಗಿರ್ಬೇಕಂದ್ರೆ ಸಂಗೀತ ಬೇಕೇ ಬೇಕು. ಆ ಸಂಗೀತದ ಉಲ್ಲಾಸವನ್ನು, ಸಂಗೀತದ ಒಂದು ಸಂತೋಷವನ್ನು ನಾವೆಲ್ಲ ಪಡ್ಕೊಳ್ಬೇಕಾದ್ರೆ ಇಂಥ ಕಾರ್ಯಕ್ರಮಗಳು ಆಯೋಜನೆ ಆಗಬೇಕಾಗ್ತದೆ. ಆ ಒಂದು ದೃಷ್ಟಿಕೋನದಲ್ಲಿ ನಮ್ಮ ವಿಜಯವಾಣಿ ತಂಡದವರು ಬಹಳಷ್ಟು ಅರ್ಥಗರ್ಭಿತವಾದ ಒಂದು ಕಾರ್ಯಕ್ರಮವನ್ನು ರೂಪುರೇಷೆ ಮಾಡಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ನಾನು ಮೊದಲಿಗೆ ಅಭಿನಂದನೆ ನೀಡಲಿಕ್ಕೆ ಇಷ್ಟಪಡ್ತೇನೆ. ವಿಜಯವಾಣಿ ಮತ್ತು ಬಸವೇಶ್ವರ ವೀರಶೈವ ವಿದ್ಯಾರ್ಥಿ ಸಂಘದ ಒಟ್ಟಾರೆ ಒಂದು ಜುಗಲ್ಬಂದಿ ಆಧಾರದ ಮೇಲೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಒಟ್ಟಾರೆಯಾಗಿ ನಮ್ಮ ಜನರಿಗೆ ಈ ಪಾಶ್ಚಾತ್ಯ ಯುಗದಲ್ಲಿ, ಹೊಸ ಹೊಸ ಆಧುನಿಕ ಯುಗದಲ್ಲಿ ಒಂದು ನಮ್ಮ ಶಾಸ್ತ್ರೀಯ ಸಂಗೀತಗಳು ಈ ಎಲ್ಲ ಬಹಳಷ್ಟು ದೊಡ್ಡ ದೊಡ್ಡ ಗಾಯಕರು ನಮ್ಮ ಜೊತೆ ಇದ್ದಾರೆ. ದೊಡ್ಡ ದೊಡ್ಡ ಗಾಯಕರು ಮತ್ತು ತಬಲಾ ವಾದಕರು, ಹಾರ್ಮೋನಿಯಂ ಎಲ್ಲ ಈ ಏನು ಪಟ್ಟಿಯಲ್ಲಿ ನಾವು ನೋಡ್ತಾ ಇದ್ದೀವಿ, ಎಲ್ಲರೂ ಬಂದಿದ್ದಾರೆ. ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ನೀಡಲಿಕ್ಕೆ ಬಂದಿದ್ದಾರೆ. ಆ ಜುಗಲ್ಬಂದಿಯನ್ನು ನಾವೆಲ್ಲ ಆಸ್ವಾದಿಸಿ, ಆನಂದಿಸಿ, ನಮ್ಮ ಮನಸ್ಸನ್ನು ತೃಪ್ತಿ ಪಟ್ಕೊಳ್ಳೋಣ. ಈ ಒಂದು ಯುಗದಲ್ಲಿ, ಆಧುನಿಕ ಯುಗದಲ್ಲಿ ಈ ಸಂಗೀತಗಳನ್ನು ಹೆಚ್ಚಾಗಿ ಹೆಚ್ಚಾಗಿ ಪಸರಿಸಲಿಕ್ಕೆ, ಎಲ್ಲ ಯುವ ಜನತೆಗೆ, ಯುವಕರಿಗೆ ನಾವು ಹೇಳಲಿಕ್ಕೆ ನಾವು ನೀವೆಲ್ಲ.
ಮಾನವೀಯತೆ ಹೆಂಗಿರುತ್ತೆ, ಸಂಗೀತದಲ್ಲಿ ಮಾನವೀಯತೆ ಹೆಂಗಿರುತ್ತೆ ಅನ್ನೋದಕ್ಕೆ ಒಂದೇ ಒಂದು ಉದಾಹರಣೆನೇ ಹೇಳಿಬಿಡ್ತೀನಿ ನಿಮಗೆಲ್ಲ. ನೋಡ್ರಿ, ಸಾವಿರದ ಒಂಬೈನೂರ ಅರವತ್ತರಲ್ಲಿ ಸಿನ್ಹಾ ಅಂತಂತ ಹೇಳಿ ಅವರು ಸಿನಿಮಾ ತೆಗಿತಾ ಇರ್ತಾರೆ. ಸಿನಿಮಾ ತೆಗಿತಾ ಇರ್ಬೇಕಾದ್ರೆ ಸಂಗೀತಗಾರ ಅದಕ್ಕೆಲ್ಲ ನೋಟನ್ನು ಹಾಕ್ತಕ್ಕಂಥ ಸಂಗೀತಗಾರ ಇರ್ತಾರೆ, ನೌಶಾದ್ ಅಂತ ಹೇಳಿ. ಅವರು ನೋಟನ್ನು ಹಾಕಿ ವ್ಯವಸ್ಥಿತವಾಗಿ ಅದನ್ನೆಲ್ಲ ಮಾಡಿರ್ತಾರೆ. ಅವಾಗ ಸಿನ್ಹಾ ಒಂದು ಮಾತನ್ನು ಹೇಳ್ತಾರೆ, ಇಲ್ಲ ನನಗೆ ಯಾಕೋ ಸಂಗೀತ ಬಹಳ ನನಗೆ ಹಿಡಿಸ್ತಾ ಇಲ್ಲ, ಇದು ಶಾಸ್ತ್ರೀಯ ಸಂಗೀತ ಅದ, ಇದು ಸಿನಿಮಾದಲ್ಲಿ ಫೇಲ್ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಬರ್ತದೆ, ನಮ್ಮ ಸಿನಿಮಾ ಫೇಲ್ ಆಗಬಾರ್ದು ಅಂತಂತ ಹೇಳಿ ನೀವು ಸ್ವಲ್ಪ ಚೇಂಜ್ ಮಾಡಿಕೊಡ್ರಿ ಅಂತ ಹೇಳಿ ನೌಶಾದ್ ಹೇಳ್ತಾರೆ. ಅಂದ್ರೆ ಅವರೆಲ್ಲ ನೋಟ್ ಹಾಕಿರ್ತಾರೆ, ಎಲ್ಲ ಅಷ್ಟು ನೌಶಾದ್ ಹೇಳ್ತಾರೆ. ಅಲ್ಲೇ ನಿಂತ್ಕೊಂಡಿರ್ತಾರೆ ರಫಿ, ಮೊಹಮ್ಮದ್ ರಫಿ ಅಲ್ಲೇ ನಿಂತ್ಕೊಂಡಿರ್ತಾರೆ, ಇವ್ರು ಮಾತನಾಡೋದೆಲ್ಲ ಕೇಳ್ತಾರೆ. ಅವಾಗ ಅವರು ಸಿನ್ಹಾಗ ಒಂದು ಮಾತನ್ನು ಹೇಳ್ತಾರೆ, ಇದು ಏನೂ ಆಗೋದಿಲ್ಲ, ನಾನು ಹಾಡ್ತೀನಿ, ಒಂದು ಪಕ್ಷ ಸಿನಿಮಾ ಇದು ಹಾಡು ಚಲೋ ಆಗಲಿಲ್ಲ ನನಗೇನು ಸಂಭಾವನೆ ಕೊಡಬೇಡ್ರಿ ನೀವು, ನಾನು ಸಂಭಾವನೆ ಕೊಡೋದೇ ಇಲ್ಲ ಅಂತ ಹೇಳಿ ಚಾಲೆಂಜ್ ಆಗಿ ಅವ್ರು ಹಾಡ ಹಾಡ್ತಾರೆ. ಆ ಹಾಡು ಇಷ್ಟು ತಾಕತ್ತಾಗಿ ಬರ್ತದ ಅಂತ ಹೇಳಿದ್ರೆ ಇಡೀ ಸಿನಿಮಾಕ್ಕೆ ತಾಕತ್ತಾಗ್ತಕ್ಕಂಥ ಸಿನಿಮಾಗೆಲ್ಲ ಗೊತ್ತದ, ಸಿನಿಮಾ ಕೊಹಿನೂರ್ ಅಂತಂತ ಹೇಳಿ ಸಿನಿಮಾ ಗೊತ್ತದ.
ಹರಿ ನಿನ್ನ ಚರಣಗಳ ತೊರೆದು ಜೀವಿಸಬಹುದೇ, ತೊರೆದು ಜೀವಿಸಬಹುದೇ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ ಬರಿದೆ ಮಾತೇನು ಅರಿತು ಬೇಡುವೆನಯ್ಯ, ಬರಿದೆ ಮಾತೇನು ಅರಿತು ಬೇಡುವೆನಯ್ಯ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ. ತಾಯಿ ತಂದೆಯ ಬಿಟ್ಟು ತಪವ ಮಾಡಲು ಬಹುದು, ತಾಯಿ ತಂದೆಯ ಬಿಟ್ಟು ತಪವ ಮಾಡಲು ಬಹುದು, ದಾಯಾದಿ ಬಂಧುಗಳ ಬಿಡಲು ಬಹುದು. ದಾಯಾದಿ ಬಂಧುಗಳ ಬಿಡಲು ಬಹುದು. ರಾಜ ತಾನು ನಿನಗೆ ರಾಜ್ಯವನ್ನೇ ಬಿಡಬಹುದು. ಕಾಯದ ಪಿತರಿಂದ ಅಡಿಯ ಬಿಡಲಾಗದು, ಬಿಡಲಾಗದು, ಬಿಡಲಾಗದು. ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ತೊರೆದು ಜೀವಿಸಬಹುದೇ.
ನಿನ್ನಡಿಯ ಘಳಿಗೆ ಬಿಡಲಾಗದು, ಬಿಡಲಾಗದು, ಬಿಡಲಾಗದು. ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ ತೊರೆದು. ಪ್ರಾಣವನ್ನು ಪರರು ಬೇಡಿದರೆ ಕೊಡಬಹುದು, ಪ್ರಾಣವನ್ನು ಪರರು ಬೇಡಿದರೆ ಕೊಡಬಹುದು. ಮಾನದಲ್ಲಿ ಮನವ ತಗ್ಗಿಸಲು ಬಗುದು, ಮಾನದಲ್ಲಿ ಮನವ ಮಾನದಲ್ಲಿ ಮನವ ತಗ್ಗಿಸಲು ಬಗುದು. ಪ್ರಾಣನಾಯಕನಾದ ಆದಿಕೇಶವರಾಯ, ಆದಿಕೇಶವರ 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 ಪ್ರಾಣನಾಯಕನಾದ ಆದಿಕೇಶವರಾಯ. ಜಾಣ ಶ್ರೀ ಕೃಷ್ಣ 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 ಜಾಣ ಶ್ರೀ ಕೃಷ್ಣ ಕೃಷ್ಣ ಜಾಣ ಶ್ರೀ ಕೃಷ್ಣ ಜಾಣ ಕೃಷ್ಣ ಜಾಣ ಜಾಣ ಕೃಷ್ಣ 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 ಜಾಣ ಕೃಷ್ಣ ಜಾಣ ಜಾಣ ಶ್ರೀ ಕೃಷ್ಣ ನಿನ್ನಡಿಯ ಬಿಡಲಾಗ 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 ತೊರೆದು ಜೀವಿಸಬಹುದೇ ಹರಿ.
ನಿನ್ನ ಚರಣ ತೊರೆದು ಜೀವಿಸಬಹುದೇ, ತೊರೆದು ಜೀವಿಸಬಹುದೇ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ಹರಿ ನಿನ್ನ ಚರಣಗಳ, ಹರಿ ನಿನ್ನ ಚರಣಗಳ.
ಅಂತಂದ್ರೊಳಗೆ ಬೇಕು. ತಾಯಿ ತಂದೆಗಳಿಗೆ ಇದೇ ಪುಣ್ಯ. ಮಕ್ಕಳು ಶಾಣ್ಯರಾಗದಿದ್ರು ಚಿಂತಿಲ್ಲ, ದೇಶಕ್ಕೆ ಕೆಟ್ಟವರಾಗಬಾರ್ದು ಅಂತ ಚಿಂತೆ. ಬರೇ ಶಾಣೆ ತಂದು ಉಪಯೋಗ ಇಲ್ಲ. ಅವ ನಾಲ್ಕು ಮಂದಿ ಕೆಟ್ಟವಾದ್ರೆ ಏನ್ ಮಾಡ್ಬೇಕು? ಭಯಂಕರ ಶಾಣ ಅದನ ಹಂಗಿಲ್ಲ, ದಡ್ಡಾದ್ರೂ ಚಿಂತಿಲ್ಲ, ಅವನಿಂದ ಇನ್ನೊಬ್ಬನ ಕೆಟ್ಟಾಗಬಾರ್ದು ಸಾಕು. ತಾಯಿ ತಂದೆಗಳು ಅದ ಪುಣ್ಯ ಸಾಕಪ್ಪ, ನನ್ನ ಮಗ ಹಿಂಗೆ ಮಾಡ್ಲಿಲ್ಲಲ್ಲ, ಇದಕ್ಕಿಂತ ಹೆಚ್ಚಿಂದ ಏನಿದೆ? ಅವು ಏನು ದುಡ್ಡು ಕೊಟ್ರೆ ಏನು ಯಾರು ಅಂತ ಕೇಳೋದಿಲ್ಲ. ತಾಯಿ ತಂದೆಗಳಂತೂ ಮಕ್ಕಳು ದುಡ್ಡು ಕೊಡ್ಲಿ ನಾನು ಬದುಕಲಿ ಅಂತ ಯಾರು ಬಯಸೋದಿಲ್ಲ ಇವತ್ತಿನವರೆಗೆ. ಮಕ್ಕಳು ಚಲೋ ಇರಲ್ಲ ಅಂತ, ನನ್ನ ಮಕ್ಕಳು ಚಲೋ ಇರಲ್ಲ. ಅವ್ರ ಉಪವಾಸ ಸಹ ಬೀಳ್ ಬೀಳಬಹುದು. ತಾಯಿ ತಂದೆ ಉಪವಾಸ ಇದ್ರೂ ಸಹ ಮಕ್ಕಳ ಕಡೆಯಿಂದ ಅಂದ್ರೂ ಏನು ಬಯಸೋದಿಲ್ಲ. ನನ್ನ ಮಕ್ಕಳು ಚಲೋ ಅದಾರಲ್ಲ ಸಾಕು. ಅದು ನಮ್ಮ ಭಾರತೀಯ ಸಂಸ್ಕೃತಿ. ಇದು ಇದು ಭಾರತೀಯ ಸಂಸ್ಕೃತಿಯೊಳಗೆ ಮಾತ್ರ ಕಾಣ್ತೀವಿ ನಾವು. ಏನು ನಾನು ಎದಕ್ಕೆ ಹೇಳ್ತಂದ್ರೆ, ಮುಂದಿನ ಮಕ್ಕಳಿಗೆ ಇದು ಸ್ವಲ್ಪ ನಾವು ತಾಯಿ ತಂದೆಗಳು ಗುರುಗಳು ಕಲ್ಸ್ಕೊಂತ ಕಲ್ಸ್ಕೊಂತ ಹಾಡ್ಕು. ನಮ್ಮ ಗುರುಗಳು ಯಾರು, ನಮ್ಮ ಮನೆ ದೇವ್ರು ಯಾರು, ನಮ್ಮ ಮನೆ ದೇವ್ರು ಯಾರು, ನಮ್ಮ ಗುರು ಯಾರು, ಪಾದ ಪೂಜೆ ಅಂದ್ರೇನು, ಆ ಹನುಮನ್ ದೇವ್ರು ಅಂದ್ರೇನು, ಈಶ್ವರ ಅಂದ್ರೇನು, ಎಲ್ಲಮ್ಮ ಅಂದ್ರೇನು, ಹುಲಿಗಮ್ಮ ಅಂದ್ರೇನು, ಇವು ಸ್ವಲ್ಪ ನಮ್ಮ ಮಕ್ಕಳಿಗೆ ನಾವೇ ಹೇಳಿದ್ರೆ ಮತ್ತೆ ಯಾರು ಹೇಳ್ಬೇಕು? ಇವು ಇದು ಬಹಳ ಜವಾಬ್ದಾರಿ ಇದೆ ಪಾಲಕರದು. ಸತ್ಯ ಹೇಳ್ತೀನಿ.